ಓಹೋ, ರೈತ ಮುಖಂಡ ಬಾಮರಿ, ಏನ್ ಕೆಲಸ ಆಗ್ಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡಿದ್ದೀನಿ ಗೌಡ್ರೆ, ತಮ್ಮಿಂದ ಸಹಾಯ ಬೇಕಾಗಿದೆ.
ಯಪ್ಪ ಸೊಕರ, ಹಂಗ ಡಾಕ್ಟರ್ ಹೇಳುದು ಅದ, ರೋಗಿ ಬಯಸುದು ಅದ ರೀ ಅಪ್ಪ ಇವ್ ಮಗಗ.
ಗೌಡ್ರೆ, ಇವರ ಕೆಲಸ ಮಾಡಿದರೆ ಮುಂದೆ ನಾವು ಮಜಾ ಮಜಾ ಮಾಡೋಣ ಗೌಡ್ರೆ.
ಒಂದೇಕೋ ಇವನ ಹತ್ತು ಕೆಲಸ ಮಾಡಿಕೊಡ್ತೇನೆ. ಯಾಕಂದ್ರೆ ಈ ಶಶಿಧರ ನಮ್ಮ ಹುಡುಗ.
ಗೌಡ್ರೆ, ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದಿದವರ ಮೇಲೆ ಅಭಿಮಾನ ಇಡುವುದು ಈ ಗೌಡನ ಹುಟ್ಟ ಗುಣ. ಆ, ಒಳಗೆ ಕುಂತು ಮಾತನಾಡೋಣ, ಬನ್ನಿ ಒಳಗೆ ಹೋಗೋಣ.